ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಇನ್ನೇನು ಸೋಮವಾರದಿಂದ 90 ಡೇಸ್ ಚಾಲೆಂಜ್ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ ಅಂತ ಹೇಳಿದ್ದೀನಲ್ವಾ. ಸೊ ಡೇ 1ಇಂದ ಡಯಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೆ ನಾವು ನಮ್ಮನ್ನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು, ಏನೆಲ್ಲ ನಮ್ಮ ಡಯಟಲ್ಲಿ ಇರುತ್ತೆ, ಯಾವುದೆಲ್ಲ ಮಿಸ್ಟೇಕ್ಸ್ ಮಾಡಬಾರ್ದು, ಹೇಗೆಲ್ಲ ಪ್ರಿಪೇರ್ ಮಾಡ್ಕೋಬೇಕು, ಏನೆಲ್ಲ ಪಾಯಿಂಟ್ಸ್ನ ನಾವು ಫಾಲೋ ಮಾಡಬೇಕು, ಯಾವುದೆಲ್ಲ ರೂಲ್ಸ್ ಇರುತ್ತೆ ನಮ್ಮ ಒಂದು ಡಯಟಲ್ಲಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಇರುತ್ತೆ. ಸೊ ಇದು ಬಂದ್ಬಿಟ್ಟು ಸಂಡೇ ಬರುತ್ತೆ, ಮಂಡೇಯಿಂದ ಡೇ 1 ಅಲ್ವಾ. ಸೊ ಮಂಡೇ ವಿಡಿಯೋ ಬಂದರೆ ಬರ್ಬೋದು, ಇಲ್ಲ ಅಂತಂದರೆ ಇಲ್ಲ. ಯಾಕಂತಂದರೆ ಡೇ 1 ಮಾಡ್ತೀನಲ್ವ. ಸೊ ಹಾಗಾಗಿನೇ ನಿಮ್ಮನ್ನು ನೀವು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಇದೊಂದು ವಿಡಿಯೋ ಇರಲಿ ಅಂದ್ಬಿಟ್ಟು, ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ ವಿಡಿಯೋ, ದಯವಿಟ್ಟು ಕೊನೆವರೆಗೂ ನೋಡೋದಕ್ಕೆ ಪ್ರಯತ್ನ ಪಡಿ. ನಾನು ಕೂಡ ನಿಮ್ಮ ಜೊತೆ ಇದೊಂದು ಚಾಲೆಂಜ್ನ ತೊಗೊತಾ ಇದ್ದೀನಿ. ಇದನ್ನು ತುಂಬ ಸ್ಟ್ರಿಕ್ಟಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಒಂದು ಟಿಪ್ಸ್ ಎಲ್ಲ ನಾವು ಫಾಲೋ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಅನ್ನೋದು ನೋಡಬಹುದು. ಸೊ ತುಂಬ ಅಂದರೆ ತುಂಬಾ ಇದಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಇದರಲ್ಲಿ ಡ್ರಾಪ್ ಆಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಕರೆಕ್ಟಾಗಿ ಡಿಸೆಂಬರ್ 1ರಿಂದ ಫೆಬ್ರವರಿ 28ವರೆಗೂ, ಅಂದರೆ 3 ಮಂತ್ಸ್ ಟಾರ್ಗೆಟ್ ಇಟ್ಕೊಳ್ಳೋಣ. ಎಷ್ಟು ಆಗುತ್ತೋ ಅಷ್ಟು ವೆಯ್ಟ್ ಅನ್ನೋದನ್ನು ಲಾಸ್ ಮಾಡೋಣ. ಟಾರ್ಗೆಟ್ ಅಂತಂದರೆ ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಓಕೆ, ಫಸ್ಟು ಇದು ಯಾವ ಥರದ್ದೊಂದು ಡಯಟು ಅಂತಂದರೆ, ಇದು ಬಂದ್ಬಿಟ್ಟು ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಡಯಟು. ಇದು ಬಂದ್ಬಿಟ್ಟು ನಿಮ್ಮ ಅನುಗುಣಕ್ಕೆ ತಕ್ಕಂಗೆ ನೀವು ಮಾಡ್ಕೋಬೋದು. ನಾನು ಕೂಡ 15:7 ಮಾಡೋಣ ಅಂದ್ಕೊಂಡಿದ್ದೀನಿ. 16:8 ಅಲ್ವಾ? 16:8 ಅಂತಂದರೆ 14:10, 14:10 ಇರುತ್ತೆ, 12:12 ಇರುತ್ತೆ. ನಾನೇನಪ್ಪ ಅಂತಂದರೆ 15 ಅವರ್ ಉಪವಾಸ, 7 ಅವರು ಊಟ ಮಾಡುವಂಥದ್ದು ಇಟ್ಕೊಳ್ಳೋಣ. ಸಾರಿ, 9 ಅವರು, ಸಾರಿ, 15:9 ಅಲ್ವಾ? 15:9 ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. 15 ಅವರು ಉಪವಾಸ ಇರುವಂಥದ್ದು, 9 ಗಂಟೆಗಳ ಕಾಲ ಈಟಿಂಗ್ ಟೈಮು. ಸೊ ಅದನ್ನು ನಾನು ಯಾವ ಥರ ಬ್ಯಾಲೆನ್ಸ್ ಮಾಡ್ತೀನಿ ಏನು ಅಂತ, ಯಾಕಂತಂದರೆ ಇದು ಸ್ಟಾರ್ಟಿಂಗ್ ಇರೋದ್ರಿಂದ ನಿಮಗೆ ಸ್ಟಾರ್ಟಿಂಗೇ 16:8, 14:10 ಆ ಥರ ಮಾಡ್ದಿರಾ ಸ್ವಲ್ಪ ಸ್ವಲ್ಪ ಇದು ಮಾಡ್ಕೊಳ್ಳಿ. 12:12 ಆ ಥರ ಮಾಡ್ಕೊಳ್ಳಿ. ಅದ್ರ ಬಗ್ಗೆ ನಾನು ಹೇಳ್ತೀನಿ ಮುಂದೆ ಬರೋಂಥ ವೀಡಿಯೋದಲ್ಲಿ. ಸೊ ನಾನು ಮಾಡ್ತಾ ಇರುವಂಥದ್ದು ಇಂಟರ್ಮಿಟೆಂಟ್ ಫಾಸ್ಟಿಂಗು ಒಂದು. ಸೊ ನಮ್ಮ ಡಯಟಲ್ಲಿ ರೈಸ್ ಎಲ್ಲ ತಿಂತೀವ ಅಂದರೆ ಖಂಡಿತವಾಗ್ಲೂ ವೀಕ್ಲಿ ಒನ್ಸ್ ಆರ್ ಟ್ವೈಸು ಇದ್ದೇ ಇರುತ್ತೆ, ರೈಸ್ ತಿನ್ಬೋದು. ಇನ್ನು ಕಟ್ ಮಾಡಬೇಕಾಗಿರೋ ಐಟಮ್ಸ್ ಎಲ್ಲ ಏನಪ್ಪ ಅಂತಂದರೆ ಕಂಪ್ಲೀಟ್ಲಿ ಶುಗರ್ನ ಅವಾಯ್ಡ್ ಮಾಡಲೇಬೇಕು. ಕಂಪ್ಲೀಟಾಗಿ ಶುಗರ್ ಅನ್ನೋದು ಇರಬಾರ್ದು. ಅದು ಬೆಲ್ಲ ಆಗಿರ್ಬೋದು, ಜೇನುತುಪ್ಪ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, 3 ಸ್ವೀಟ್ ಐಟಮ್ಸು ತಿನ್ನಲೇಬಾರ್ದು. ಆಯಿಲ್ ಐಟಮ್ ಇದ್ದಿದ್ದು ಇರಲೇಬಾರ್ದು. ಎಣ್ಣೆಯಲ್ಲಿ ಕರೆದಿರೋಂತಹ ಯಾವುದೇ ರೀತಿಯಾದಂತಹ ಐಟಮ್ಸ್ ಎಲ್ಲನೂ ಕಂಪ್ಲೀಟ್ಲಿ ಬಿಡಬೇಕು. ಹಂಗಂತ ತಿಂದೇನೇ ಇರೋಕ್ಕಾಗಲ್ಲ ಅಂತಲ್ಲ, ಯಾವಾಗಾದರೂ ಒಂದ್ಸಲ ತೊಗೋಬೋದು. ಯಥೇಚ್ಛವಾಗಿ ತಿನ್ನೋರು ಫುಲ್ ಆ್ಯಂಡ್ ಫುಲ್ಲು ಅವಾಯ್ಡ್ ಮಾಡಲೇಬೇಕು, ಓಕೆನಾ? ಇನ್ನು ಅದೇ ಪ್ರಾಸೆಸ್ ಫುಡ್ ಅಂದರೆ ಪಾಕೆಟಲ್ಲಿ ಎಲ್ಲ ಏನೇನು ಇರುತ್ತೋ ಅದೆಲ್ಲನೂ ತಿನ್ನೋದು ಬಿಡಬೇಕು. ಓಕೆ, ಇನ್ನು ತುಪ್ಪ ನಮ್ಮ ಡಯಟಲ್ಲಿ ಇರುತ್ತಾ ಅಂದರೆ ಇನ್ಮೇಲೆ ನಾನು ಮಾಡುವಂಥ ಡಯಟಲ್ಲಿ ಯೂಸ್ ಮಾಡ್ಕೋಬೇಕು, ಅಂದರೆ ಇನ್ಕ್ಲೂಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಡಯಟಲ್ಲಿ. ತುಪ್ಪ ಕೂಡ ಇದ್ದೇ ಇರುತ್ತೆ. ಇನ್ಯಾವುದು ಮೇಯ್ನ್ ಮಾಡಬೇಕಾಗಿರುವಂಥದ್ದು ಅಂದರೆ ಮೇಯ್ನ್ ಫಾಲೋ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಫಸ್ಟ್ ಬಂದ್ಬಿಟ್ಟು ಕಂಪ್ಲೀಟಾಗಿ ಸ್ಲೀಪ್ ಅನ್ನೋದಿದ್ದರೆ ಮಾತ್ರನೇ ನೀವು ಡಯಟ್ ಅನ್ನೋದನ್ನ ಸ್ಟಾರ್ಟ್ ಮಾಡಿ. 12 ಗಂಟೆ 1 ಗಂಟೆಗೆ ಮಲ್ಕೊತೀನಿ, ಬೆಳಗ್ಗೆ 10 ಗಂಟೆಗೆ ಎದ್ದೇಳ್ತೀನಿ, 9 ಗಂಟೆಗೆ ಎದ್ದೇಳ್ತೀನಿ ಅನ್ನೋರು ಡಯಟು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಈ ಡಯಟು ನಿಮಗೆ ಸೆಟ್ ಆಗಲ್ಲ. ಯಾರೆಲ್ಲ ಡಯಟ್ ಕಂಪ್ಲೀಟಾಗಿ ಮಾಡ್ತೀನಿ ಅಂದರೆ ನನ್ಗೆ ಕರೆಕ್ಟಾಗಿ ವೆಯ್ಟ್ ಲಾಸ್ ಆಗಬೇಕು ಅಂತಂದರೆ ನೀವು ಖಂಡಿತ 10:30ರಿಂದ 11 ಗಂಟೆ ಅಷ್ಟರೊಳಗಡೆ ಮಲಗಲೇಬೇಕು. ನೀವು 9 ಗಂಟೆಗೆ ಮಲ್ಕೊಂಡ್ರೆ ನಿಮ್ಮ ಪುಣ್ಯ ಇನ್ನೂ ಚೆನ್ನಾಗಿರುತ್ತೆ. ಸೊ 9, 10, 11ರೊಳಗಡೆ ಮಲ್ಕೊಳ್ಳೋವಂಥವ್ರು ಮಾತ್ರ ಈ ಒಂದು ಡಯಟನ್ನು ಮಾಡಿ. ನಾನು ಕೂಡ ಇನ್ಮೇಲೆ ಮಾಡಬಾರ್ದು. ಈಗೆಲ್ಲ 12ವರೆಗೂ ಹೋಗ್ತಾ ಇದೆ ನನ್ನ ಒಂದು ಇದು ಸ್ಲೀಪಿಂಗ್ ಟೈಮು, ಅದಕ್ಕೆ ನನಗೆ ಕರೆಕ್ಟಾಗಿ ವೆಯ್ಟ್ ಲಾಸ್ ಆಗ್ತಾ ಇಲ್ಲ. ಕರೆಕ್ಟಾಗಿ ಮೇಯ್ನು ಸ್ಲೀಪಿಂಗ್ ಟೈಮ್ನ 7 to 8 hours ಯಾರೆಲ್ಲ ಡೀಪ್ ಸ್ಲೀಪ್ ಮಾಡ್ತೀರೋ ಅಂಥವ್ರು ಮಾತ್ರನೇ ಈ ಒಂದು ಡಯಟ್ ಚಾಲೆಂಜನ್ನು ತಗೊಳ್ಳಿ. ಸ್ಲೀಪ್ ಇಲ್ಲ ಅಂದರೆ ಖಂಡಿತವಾಗ್ಲೂ ನಿಮಗೆ ವೆಯ್ಟ್ ಲಾಸ್ ಅನ್ನೋದು ಆಗಲ್ಲ. ಎರಡನೇದು, ನೀರು ತಗೊಳ್ಳೇಬೇಕು. ವಾಟರ್ ಟೇಕಿಂಗ್ ಬಂದ್ಬಿಟ್ಟು ನಮ್ಮ ಡಯಟಲ್ಲಿ ಕಂಪ್ಲೀಟಾಗಿ 2 to ಅಂದರೆ 2, 2.5, 3 ಲೀಟ್ರ್ವರೆಗೂ ಪರ್ ಡೇಗೆ ತಗೊಳ್ಳೇಬೇಕು. ಅದು ನೀವು ಡಿಟಾಕ್ಸ್ ಡ್ರಿಂಕೇ ತೊಗೊತೀರೋ, ವೆಜಿಟೇಬಲ್ ಜ್ಯೂಸೇ ತೊಗೊತೀರೋ, ಇಲ್ಲ ಅಂತಂದರೆ ಇನ್ಫ್ಯೂಸ್ ವಾಟರ್ ತೊಗೊತೀರೋ, ಖಾಲಿ ವಾಟರ್ ತೊಗೊತೀರೋ, ಲಿಕ್ವಿಡಾಗಿ ಏನೆಲ್ಲ ತೊಗೊತೀರೋ ಅದೆಲ್ಲ ಇನ್ಕ್ಲೂಡ್ ಆಗಿ ಒಂದು 3 ಲೀಟರ್ಸ್ವರೆಗೂ ತೊಗೊಳ್ಳೇಬೇಕು. ತೊಗೊಂಡ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಓಕೆನಾ? ಇನ್ನು ಗಟ್ ಫುಡ್ ನಮ್ಮ ಗಟ್ ಹೆಲ್ತ್ ಚೆನ್ನಾಗಿರಬೇಕು ಅಂತಂದರೆ ಗಟ್ ಫುಡ್ಸ್ನ ಚೆನ್ನಾಗಿ ತಿನ್ನಬೇಕಾಗುತ್ತೆ. ಅದು ಮುಂದೆ ಬರೋಂಥ ವೀಡಿಯೋಸಲ್ಲಿ ಹೇಳ್ತೀನಿ ಯಾವ ಥರ ಏನು ಅಂತ ಅಂದ್ಬಿಟ್ಟು. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಆಯಿತು, ಅದಾದಮೇಲೆ ಸ್ಲೀಪಿಂಗ್ ಕರೆಕ್ಟಾಗಿರಬೇಕು, ವಾಟರ್ ಟೇಕಿಂಗ್ ಕರೆಕ್ಟಾಗಿರಬೇಕು, ನಾವು ಏನೆಲ್ಲ ಸ್ಟಾಪ್ ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ. ಕಂಪ್ಲೀಟಾಗಿ ಸ್ವೀಟ್, ಸಕ್ಕರೆ ಅನ್ನೋ ಅಂಶನೇ ಇರಬಾರ್ದು ನಮ್ಮ ಒಂದು ಡಯಟಲ್ಲಿ. ನಾವು ತಿನ್ನುವಂಥ ಆಹಾರದಲ್ಲಿ ಆದಷ್ಟು ಕಡಿಮೆ ಖಾರ, ಆದಷ್ಟು ಕಡಿಮೆ ಉಪ್ಪು, ಉಪ್ಪು ಖಾರ ಕಂಪ್ಲೀಟಾಗಿ ಇಲ್ದಿರ ಅಂತಲ್ಲ, ಕಡಿಮೆ ಮಾಡ್ಕೋಬೇಕು. ತಿನ್ನೋದಕ್ಕಿಂತ ಸ್ವಲ್ಪ ಕಡಿಮೆ ಇದ್ದರೆ ಒಳ್ಳೆ ರಿಸಲ್ಟ್ ಅನ್ನೋದು ಚೆನ್ನಾಗಿ ಸಿಗುತ್ತೆ. ಯಾಕೆ ಅಂತಂದರೆ ಕೆಲವೊಂದು ಜನಕ್ಕೆ ಉಪ್ಪಿನ ಪದಾರ್ಥಗಳು ಅಂದರೆ ಸ್ವಲ್ಪ ಅಡುಗೆಯಲ್ಲಿ ಉಪ್ಪು ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಇರ್ತೀವಲ್ಲ, ಸೊ ಉಪ್ಪಿನಂಶ ಜಾಸ್ತಿ ಇದ್ದರೆ, ನಮ್ಮ ಬಾಡಿಯಲ್ಲಿ ಉಪ್ಪಿನಂಶ ಇದ್ದರೆ ನೀರನ್ನು ಹಿಡಿದಿಟ್ಕೊಳ್ಳೋ ಅಂಥ ಗುಣ ಇದೆ ಉಪ್ಪಿಗೆ. ಹಂಗಾಗಿ ಉಪ್ಪು ಆದಷ್ಟು ಕಡಿಮೆ ಮಾಡಬೇಕಾಗುತ್ತೆ ನಮ್ಮ ಡಯಟಲ್ಲಿ. ವೈಟ್ ಐಟಮ್ಸು, ರವೆ, ಮೈದಾ, ರೈಸು ಅದು ಕೂಡ ಆದಷ್ಟು ಅವಾಯ್ಡ್ ಮಾಡಬೇಕು. ಬಟ್ ರೈಸ್ ಯಾವಾಗಾದರೂ ತಿನ್ಬೋದು, ಅದರಲ್ಲಿ ಕೂಡ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ. 100 ಗ್ರಾಮ್ಸ್ ರೈಸಲ್ಲಿ 4 ಗ್ರಾಮ್ ಅಷ್ಟು ಪ್ರೋಟೀನ್ ಇರುತ್ತೆ. ಹಂಗಂದ್ಬಿಟ್ಟು ಯಾವಾಗಲೂ ತಿನ್ನಬಾರ್ದು, ಯಾವಾಗಾದರೂ ಒನ್ಸ್ ತಿಂದರೆ ಓಕೆ. ಹಂಗಂತ ಕಂಪ್ಲೀಟಾಗಿ ನಾವು ಇದು ಮಾಡಿಬಿಟ್ರೆ ಇದು ಲೈಫ್ ಟೈಮ್ ಬ್ಯಾಲೆನ್ಸ್ ಮಾಡಬೇಕಾಗಿರೋವಂಥದ್ದಲ್ವ. ಸೊ ಹಂಗಾಗಿನೇ ಪ್ರತಿಯೊಂದನ್ನು ಬ್ಯಾಲೆನ್ಸ್ ಮಾಡ್ಕೊತ ಹೋಗ್ಬೇಕಾಗುತ್ತೆ. ಸೊ ಇದೊಂದಾಯಿತು. ಇನ್ನು ಈ ಡಯಟ್ ಯಾಕೆ ಯಾವ ಥರ ಮಾಡಬೇಕು, ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಮುಂದೆ ಬರೋವಂಥ ವ್ಲಾಗ್ಸಲ್ಲಿ ಹೇಳ್ತಾ ಇರ್ತೀನಿ, ಯಾವ ಥರ ಇರುತ್ತೆ ಏನು ಡಯಟು ಅಂತ ಅಂದ್ಬಿಟ್ಟು. ಇನ್ನು ಕಂಪ್ಲೀಟಾಗಿ ಡೈಲಿ ಒಂದು ಡಿಟಾಕ್ಸ್ ಡ್ರಿಂಕ್ ಅನ್ನೋದು ಇರುತ್ತೆ, ಕಂಪ್ಲೀಟಾಗಿ ಒಂದು ವೆಜಿಟೇಬಲ್ ಜ್ಯೂಸ್ ಇರುತ್ತೆ, different type of diet foods ಅನ್ನೋದು ಇರುತ್ತೆ. ಅಲ್ಲಲ್ಲಿ ತೊದಲ್ಬಿಟ್ರೆ ದಯವಿಟ್ಟು ಕ್ಷಮೆ ಇರಲಿ. ಒನ್ಸ್ ಸ್ಟಾರ್ಟ್ ಮಾಡಿದ್ರೆ ಸ್ಟಾಪೇ ಮಾಡಲ್ಲ ವೀಡಿಯೋನ, ಒದರ್ತಾ ಹೋಗ್ತಾ ಇರ್ತೀನಲ್ಲ. ಸೊ ಹಂಗಾಗಿ ಎಲ್ಲಾದರೂ ಟಂಗ್ ಮಿಸ್ಟೇಕ್ಸ್ ಆದರೆ ದಯವಿಟ್ಟು ತೊದಲಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಸೊ ಅದೇ ಹೇಳ್ತಾ ಇದ್ನಲ್ವಾ, ಕಂಪ್ಲೀಟಾಗಿ ನೀಟಾಗಿ ಡಯಟ್ ಮಾಡ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಇನ್ನೊಂದು, ಯಾರೇ ಆಗಲಿ ಈ ಒಂದು ಡಯಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಥವಾ ನಾನೊಂದು ವೆಯ್ಟ್ ಲಾಸ್ ಜರ್ನಿಗೆ ಕಾಲಿಡ್ತಾ ಇದ್ದೀನಿ ಅಂತಂದರೆ, ನೀವು ಮೈಂಡಲ್ಲಿ ಇಟ್ಕೋಬೇಕಾಗಿರೋದು ಸಡನ್ನಾಗಿ ಒಂದು ತಿಂಗಳಲ್ಲಿ 10 kg, 7 kg, 8 kg ಕಡಿಮೆ ಆಗ್ತೀನಿ ಅನ್ನೋದನ್ನು ದಯವಿಟ್ಟು ಮೈಂಡಿಂದ ತೆಗ್ದಾಕ್ಬಿಡಿ. ಹೆಲ್ದಿ ವೇಯಲ್ಲಿ ಹೆಲ್ದಿಯಾಗಿ ಡಯಟ್ ಮಾಡಿ ನೀವು ವೆಯ್ಟ್ ಲಾಸ್ ಆಗಿದ್ದೇ ಆದರೆ ಆ ವೆಯ್ಟ್ ಅನ್ನೋದು ನಿಮಗೆ ಸ್ಥಿರವಾಗಿರುತ್ತೆ. ನಾವು ಇನ್ಸ್ಟೆಂಟಾಗಿ ವೆಯ್ಟ್ ಲಾಸ್ ಆದರೆ ಇನ್ಸ್ಟೆಂಟಾಗಿ ವೆಯ್ಟ್ ಗೈನ್ ಆಗ್ತೀವಿ, ಓಕೆನಾ? ಸೊ ಹಾಗಾಗಿನೇ ನಾನು ಮಾಡ್ತಾ ಇದ್ದಿದ್ದಂಥ ಮಿಸ್ಟೇಕ್ಸು ನೀವು ಮಾಡಬೇಡಿ, ಓಕೆನಾ? ತುಂಬ ಹೆಲ್ದಿಯಾಗಿ ಯಾವ ಯಾವ ಅಂಶಗಳನ್ನ ನಮ್ಮ ಒಂದು ಬಾಡಿಗೆ ಕಳಿಸ್ಬೇಕು, ಎಷ್ಟೆಷ್ಟು ಬೇಕು, ಎಷ್ಟೆಷ್ಟು ತಗೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅದರ ಪ್ರಕಾರ ಹೋಗೋಣ, ಓಕೆನಾ? ನಿಧಾನ ಆದ್ರೂ ಒಳ್ಳೆ ಹೆಲ್ತಿ ಲೈಫ್ ಸ್ಟೈಲಲ್ಲಿ, ಹೆಲ್ದಿ ವೇಯಲ್ಲಿ ನಾವು ಆರೋಗ್ಯವಾಗಿ ತೂಕವನ್ನು ಇಳಿಸ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಇನ್ನು weight loss, weight loss, weight loss ಅಂತ ಯಾವಾಗ್ಲೂ ಅದ್ರ ಕಡೆನೇ ಇದು ಮಾಡ್ದಿರಾ ನಿಮ್ಮ ಒಂದು ಇನ್ನಿತರ ಕೆಲಸಗಳ ಬಗ್ಗೆ ಕೂಡ ತುಂಬಾ ಗಮನ ವಹಿಸ್ಬೇಕಾಗಿರುತ್ತೆ. ಮಾಡೋ ಕೆಲಸಗಳ ಬಗ್ಗೆ ಯಾವಾಗಲೂ weight loss, weight loss, weight loss ಅಂದ್ಕೊಂಡು ಯಾವುದ್ರ ಕಡೆನೂ ಗಮನ ಕೊಡ್ದಿರ ಇರಬಾರ್ದು. ಮನೇಲಿ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಕೂಡ ಅದ್ರ ಬಗ್ಗೆ ತುಂಬಾ ಗಮನ ಹರಿಸ್ಬೇಕು. ನನ್ನ ಮನೆ ಹೆಂಗಿದೆ ಅಂತಂದರೆ ನನಗೇ ಬೇಜಾರಾಗ್ಬಿಟ್ಟಿದೆ. ಸೊ ಹಂಗಾಗಿ ಸೋಮವಾರದಿಂದ ನಾನು ನನಗೋಸ್ಕರ ತೊಗೊತಾ ಇದ್ದೀನಿ. ಇದು ನನಗೆ ಬೇಜಾರಾಗ್ತಾ ಇದೆ, ತುಂಬ ದಿನದಿಂದ ಇದನ್ನೇ ಇದು ಮಾಡ್ತಾ ಇದ್ದೀನಿ. ಬಟ್ ಈ ಸಲ ಅಂತೂ ನಾನು ಆ ಥರ ಮಾಡಬಾರ್ದು ಅಂದ್ಕೊಂಡಿದ್ದೀನಿ. ಎಷ್ಟೇ ಅಡೆತಡೆ ಬಂದ್ರೂ ಕೂಡ ಈ ಸಲ ಕಂಪ್ಲೀಟಾಗಿ ಮಾಡೋಣ. ನನ್ನ ಒಂದು ಟಾರ್ಗೆಟ್ ಇರೋದು 58 to 59. ಆ ಲೆಕ್ಕಕ್ಕೆ ಬಂದರೆ ಇವಾಗ ಇದೊಂದು 11, 12, 13 kgs ಇದೆ. 13 kgs ಇಲ್ಲ ಅಂದರೂ ಕೂಡ ಒಂದು 60ಗೆ ಬಂದರೂ ಕೂಡ ಸಾಕು. 11 kg 12 kg ಕಮ್ಮಿ ಆಗಬೇಕು ಅಂದ್ಕೊಂಡಿದ್ದೀನಿ. ಅರೌಂಡ್ 3 ಮಂತ್ಸಲ್ಲಿ ಆಗೋಣ. 60ಗೆ ರೀಚ್ ಆದ್ವಿ ಅಂದರೆ ನಾವು ಆಲ್ಮೋಸ್ಟ್ ನಮ್ಮ ಒಂದು ಟಾರ್ಗೆಟ್ ರೀಚ್ ಆದಂಗೆ. ಆಮೇಲೆ 1-2 kg ಮತ್ತೆ ಕಮ್ಮಿ ಮಾಡಿಕೊಂಡ್ರೆ ಆಯಿತು. ಸದ್ಯಕ್ಕೆ ನನ್ನ ಟಾರ್ಗೆಟ್ ಇರೋದು 60ವರೆಗೂ ಬರೋಣ ಅಂತ. ಈಗ 71.5 ಇರ್ಬೋದು ಅಂದ್ಕೊಂಡಿದ್ದೀನಿ. ನಾಳೆ ಸಂಡೇ, ಯಾಕಂತಂದರೆ ಒಂದು ದಿನ ಫುಲ್ ಚೆನ್ನಾಗಿ ರೆಸ್ಟ್ ಮಾಡಿ, ಚೆನ್ನಾಗಿ ಇದು ಮಾಡಿ ನನ್ನನ್ನು ನಾನು ಪ್ರಿಪೇರ್ ಮಾಡ್ಕೋಬೇಕು, ಅಂದರೆ ಸೋಮವಾರದಿಂದ ಡಯಟ್ ಮಾಡೋದಕ್ಕೋಸ್ಕರ. ಸೊ ಹಂಗಾಗಿ ನೀವು ಕಾಮಾಗಿರಿ. ಏನು ಹಂಗಂತ ಎರ್ರಾ ಬಿರ್ರಿ ತಿಂದ್ಬಿಡೋದು ಆ ಥರ ಎಲ್ಲ ಏನಿಲ್ಲ. ನಿಮಗೆ ರೈಸ್ ಇಷ್ಟ ಆಗುತ್ತಾ, ಒಂದು ಸ್ವಲ್ಪ ರೈಸು, ನಾನ್ ವೆಜ್ಜು, ನಾಳೆ ಸಂಡೇ ಅಲ್ವಾ, ಸೊ ಹಾಗಾಗಿನೇ ನಿಮ್ಗೆ ಏನಾದರೂ ತಿನ್ನಬೇಕು, ತುಂಬ ಕ್ರೇವಿಂಗ್ಸ್ ಇದೆ ಅನ್ನೋ ಥರ ಏನಾದರೂ ಇದ್ದರೆ ನಾಳೆಗೆ ತಿಂದು ಮುಗಿಸ್ಕೊಬಿಡಿ. ಮಂಡೇಯಿಂದ ಸ್ಟ್ರಿಕ್ಟಾಗಿ ಸ್ಟ್ರಿಕ್ಟಾಗಿ ಡಯಟ್ ಅನ್ನೋದನ್ನು ಮಾಡೋಣ. ನಿಮಗೆ ಮಂಡೇ ವ್ಲಾಗ್ ಬಂದ್ಬಿಟ್ಟು ಟ್ಯೂಸ್ಡೇ ಬರುತ್ತೆ, ಅಂದರೆ ಮಂಗಳವಾರ ಬರುತ್ತೆ ಸೋಮವಾರದ ವ್ಲಾಗು. ಮೇ ಬಿ ಸೋಮವಾರ ಯಾವುದೇ ವ್ಲಾಗ್ ಬರದೇ ಇರ್ಬೋದು, ಯಾಕಂತಂದರೆ ನಾನು ಸಂಡೇ ಯಾವುದೇ ರೀತಿಯಾದಂಥ ವ್ಲಾಗ್ ಮಾಡಬಾರ್ದು ಅಂದ್ಕೊಂಡಿದ್ದೀನಿ. ಸ್ವಲ್ಪ ನನ್ನನ್ನು ನಾನು ಡಯಟ್ಗೋಸ್ಕರ ಪ್ರಿಪೇರ್ ಮಾಡ್ಕೋಬೇಕು. ತುಂಬ ಹಾಳು ಬಿದ್ದೋಗ್ಬಿಟ್ಟಿದೆ ಬಾಡಿ. ಸೊ ಹಾಗಾಗಿನೇ ಇನ್ನು ಈ ಒಂದು ವಿಂಟರ್ ಸೀಸನ್ ಅಂದರೆ ಈಗ ಚಳಿಗಾಲ ಅಲ್ವಾ, ಚಳಿಗಾಲದಲ್ಲಿ ವೆಯ್ಟ್ ಲಾಸ್ ಆಗೋದು ಸ್ವಲ್ಪ ಕಡಿಮೆ ಚಾನ್ಸಸ್ ಇರುತ್ತೆ. ಯಾಕೆ ಅಂತಂದರೆ ಬೇಸಿಗೆ ಕಾಲಕ್ಕೂ ಚಳಿಗಾಲಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ನಾವು ಎಷ್ಟೇ ಎಕ್ಸಸೈಸ್ ಮಾಡಿದ್ರು, ಎಷ್ಟೇ ಡಯಟ್ ಮಾಡಿದ್ರು, ಎಷ್ಟೇ ವರ್ಕೌಟ್ಸ್ ಮಾಡಿದ್ರು ಕೂಡ ಸ್ವಲ್ಪ ವೆಯ್ಟು ಇದಾಗಲ್ಲ. ಬೆವರು ಬರೋದಾಗಿರ್ಬೋದು, ಇನ್ನೊಂದು ಹೊಟ್ಟೆ ಬೇಗ ಹಸ್ದು ಬಿಡುತ್ತೆ, ಚಳಿಗಾಲದಲ್ಲಿ ಬೇಗ ತಿಂದ್ಬಿಡ್ಬೇಕು ಅನ್ನಿಸುತ್ತೆ, ಆಮೇಲೆ ನೀರಿನ ದಾಹ ಜಾಸ್ತಿ ಆಗಲ್ಲ. ಸೊ ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ಮಾಡಿಕೊಂಡ್ರೆ ಆಯಿತು, ಓಕೆನಾ? ಇನ್ಯಾವುದ್ರ ಬಗ್ಗೆ ಹೇಳೋಣ ಅಂದ್ಕೊಂಡೆ, ಅದೇ ನಾನು ಮಾಡ್ತಾ ಇರೋವಂಥ ಮಿಸ್ಟೇಕ್ಸ್ನ ನಾನು ಹೇಳ್ತೀನಿ ಮುಂದೆ ಬರುವಂಥದ್ದು. ಅಂದರೆ ಫುಡ್ ಕಂಟ್ರೋಲೇ ಆಗ್ತಾ ಇಲ್ಲ ನನಗೆ. ಸೊ ಅದನ್ನು ಯಾವ ಥರ ಬ್ಯಾಲೆನ್ಸ್ ಮಾಡ್ಕೋಬೇಕು ಅನ್ನೋದು ಕೂಡ ಒಂದು 2 ಡೇಸ್, ಅಂದರೆ ಸ್ಟಾರ್ಟ್ ಆಗಿದ್ದು ಒಂದು 2 ಡೇಸು ನಮ್ಮ ಒಂದು ಬಾಡಿನ ನಾವು ಒಂದು ಕಂಟ್ರೋಲಲ್ಲಿಡಬೇಕು, ಡಿಟಾಕ್ಸಿಂಗ್ ಮಾಡಿ. ಯಾಕಂದರೆ ಅದು ಇದು ತಿಂದು ತಿಂದು ಒಂದು ಸ್ವಲ್ಪ ಕೆಟ್ಟ ಸ್ಟಾಕ್ ಎಲ್ಲ ಇದ್ದೇ ಇರುತ್ತೆ. ಸೊ ನಾವು ಒನ್ಸ್ ಡಯಟ್ ಸ್ಟಾರ್ಟ್ ಮಾಡಿದಾಗ ಕಂಟಿನ್ಯೂಸ್ ಆಗಿ ಒಂದು 3-4 ಡೇಸು ನಮ್ಮ ಬಾಡಿನ ಕ್ಲೀನ್ ಆಗಕ್ಕೆ ಬಿಡಬೇಕು. ಹಳೆ ಸ್ಟಾಕ್ ಎಲ್ಲ ಏನಿದೆ ಅದನ್ನು ತೆಗಿಯೋ ಥರ ಡಯಟ್ ಮಾಡಿದ್ವಿ ಅಂದರೆ ಆಮೇಲೆ ನಾವು ತಿನ್ನುವಂಥ ಫುಡ್ಡು ಬಾಡಿಗೆ ನೀಟಾಗಿ ಅಡಾಪ್ಟ್ ಆಗಿ ನಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿಗೆ ಇದಾಗುತ್ತೆ. ಇನ್ನು ಈ ಒಂದು ಡಯಟಲ್ಲಿ ವಾಕಿಂಗ್ ಮಾಡಬೇಕಾ, ಎಕ್ಸಸೈಸ್ ಮಾಡಬೇಕಾ ಅಂತ ನೀವು ಏನಾದರೂ ನಿಮ್ಗೆ ಡೌಟ್ ಇದ್ದರೆ ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ನೀವು ಡೈಲಿ ಒಂದು 10K steps, ನೀವು ಬೆಳಗ್ಗೆ ಎದ್ದಾಗಿಂದ ಮಲಗೋವರೆಗೂ ನಿಮ್ಮ ಒಂದು ಸ್ಟೆಪ್ಸು 10K complete ಆದರೆ ಓಕೆ. ಇಲ್ಲ 1 ಅವರ್ ವಾಕ್ ಮಾಡ್ತೀನಿ ಅಂದರೂ ಕೂಡ ಓಕೆ. ಇಲ್ಲ ಒಂದು 30 ಮಿನಿಟ್ಸ್ ಪರ್ ಡೇ ಅಲ್ಲಿ ವಾಕಿಂಗು ಮಾಡ್ಬೋದು, ವರ್ಕೌಟು ಒಂದು ದಿನಕ್ಕೆ ಎರಡನ್ನೂ ಮಾಡ್ಬೋದು. ಇಲ್ಲ ನಮ್ಗೆ ಅಷ್ಟು ಟೈಮ್ ಇಲ್ಲ, ಜಸ್ಟ್ 30 ಮಿನಿಟು ವರ್ಕೌಟ್ ಮಾಡ್ಕೊತೀವಿ ಅಂತಂದ್ರೂ ಓಕೆ. ಇಲ್ಲ ನಂಗೆ ವರ್ಕೌಟ್ ಮಾಡೋಕ್ಕಾಗಲ್ಲ, ಜಸ್ಟ್ ವಾಕಿಂಗ್ ಮಾಡ್ಕೊತೀನಿ ಅಂದ್ರೂ ಓಕೆ. ಎರಡರಲ್ಲಿ ಯಾವುದಾದ್ರೂ ಒಂದು ಮಾಡ್ಕೋಬೋದು, ಓಕೆನಾ? ಇದರಿಂದ ನಮ್ಗೆ ಏನಾಗುತ್ತೆ ಅಂತಂದರೆ ನಾವು ಮಾಡೋ ಡಯಟಿಂದ ನಮ್ಮ ಬಾಡಿಗೆ ಈ ವಾಕಿಂಗ್ ಆಗಿರ್ಬೋದು, ವರ್ಕೌಟ್ ಆಗಿರ್ಬೋದು, ಫ್ಯಾಟ್ ಲಾಸ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನೊಂದು ನೀವು ತಿಳ್ಕೊಬೇಕಾಗಿರೋದೇನಪ್ಪ ಅಂತಂದರೆ, ತಿಂಗಳಲ್ಲಿ ಒಂದು 10 kg, 8 kg, 7 kg loss ಆದರೆ ಖಂಡಿತವಾಗ್ಲೂ ಅದು ಏನಾಗಿರುತ್ತೆ ಅಂದರೆ ನಮ್ಮ ಒಂದು ಬಾಡಿಯಲ್ಲಿರುವಂತಹ ಮಸಲ್ಸ್ ಲಾಸ್ ಆಗುತ್ತೆ, ಓಕೆನಾ? ಸೊ ಹಾಗಾಗಿನೇ ನಾವು ಯಾವಾಗ್ಲೂ ಫ್ಯಾಟ್ ಲಾಸ್ ಅಂದರೆ ಇಂಚ್ ಲಾಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಫ್ಯಾಟ್ ಲಾಸ್ ಆದ್ವಿ ಅಂತಂದರೆ ನಮಗೆ ಬೊಜ್ಜೆಲ್ಲ ಕರಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಈ ಮಾಂಸದ ಖಂಡಗಳು ಒಳಗಡೆ ಇರುತ್ತಲ್ಲ, ಸೊ ಅದು ಲಾಸ್ ಆಗದಿರೋ ನೋಡ್ಕೋಬೇಕು. ಅವು ಲಾಸ್ ಆಗ್ತಾ ಇದ್ದರೆ ನಮಗೆ ವೀಕ್ ಆದಂಗೆ, ತುಂಬ ಸುಸ್ತಾದಂಗೆ, ಸುತ್ತಿ ಸುತ್ತಿ ಮಲ್ಕೊಳ್ಳೋಂಗೆ, ಏನಂತಾರೆ ಹೇರ್ ಫಾಲ್ ಆಗೋದು, ಸೊ ಈ ಥರದ ಪ್ರಾಬ್ಲಮ್ ಎಲ್ಲ ಆಗುತ್ತೆ. ಅದಕ್ಕೆ ಒಳ್ಳೆ ಪ್ರೋಟೀನ್ ಫುಡ್ಡು, ನಾರಿನಾಂಶ ಉಳ್ಳಂತಹ ಫುಡ್ಡುಗಳನ್ನ ತಗೋಬೇಕು. ಸೊ ಅದು ಯಾವ ಥರ ಏನು ಅಂತ ನಾನು ನಮ್ಮ ಡಯಟಲ್ಲಿ ಇನ್ಮೇಲೆ ಬರುವಂಥ ಡಯಟಲ್ಲಿ ಓಟ್ಸ್ ಇರುತ್ತೆ, ಚಿಯಾ ಸೀಡ್ಸ್ ಇರುತ್ತೆ, ನಟ್ಸು, ಸೀಡ್ಸು, ಡ್ರೈ ಫ್ರೂಟ್ಸು, ಪ್ರತಿಯೊಂದು ತರಕಾರಿ ಪ್ರತಿಯೊಂದು ಇರುತ್ತೆ ಸ್ನೇಹಿತರೆ. ನಾನು ನಾಳೆಯಿಂದ ಅಂದರೆ ಡೇ 1 ಯಾವಾಗ ಸ್ಟಾರ್ಟ್ ಮಾಡ್ತೀನಿ ಸೋಮವಾರದಿಂದ, ಆವತ್ತಿಂದ ನೀವು ನನ್ನ ಒಂದು ಫುಡ್ಸ್ ಏನೆಲ್ಲ ಇರುತ್ತೋ ಅದನ್ನೆಲ್ಲ ನೋಡ್ಬೋದು, ಓಕೆನಾ? ಅದೇ ನಾನು ಯಾವ ಥರ ಮಾಡ್ತೀನಿ ಅಂತ ಅಂದರೆ, ನಾನು ಡೇ ಅಲ್ಲಿ 30 ಮಿನಿಟ್ಸ್ ಆಫ್ ವಾಕ್ ಮಾಡೋಣ, ಸಾರಿ ವರ್ಕೌಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ನನಗೆ ಲೋಯರ್ ಬಾಡಿ ಪಾರ್ಟ್ಸ್ ಎಲ್ಲ ಸ್ವಲ್ಪ ಇದಾಗಿರೋದ್ರಿಂದ ಆ ಕಡೆ ಆ ಒಂದು ಪಾರ್ಟ್ಸಲ್ಲೆಲ್ಲ ಫ್ಯಾಟ್ ಲಾಸ್ ಆಗೋದಕ್ಕೆ ಲೋಯರ್ ಬಾಡಿ ಎಕ್ಸಸೈಸಸ್ ಅನ್ನೋದನ್ನು ತೊಗೊಂಡಿದ್ದೀನಿ 30 ಮಿನಿಟ್ಸು. ಈಗಂತೂ 2 ಡೇಸ್ ಆಯಿತು, ಇವತ್ತು ಆಗಲಿಲ್ಲ, ಸೋಮವಾರದಿಂದ ಮಾಡೋಣ. ಆದರೆ ನಾಳೆನೂ ಮಾಡ್ತೀನಿ, ಸಂಡೇ ಅಂತೂ ಮಾಡೇ ಮಾಡೋಣ ಅಂದ್ಕೊಂಡಿದ್ದೀನಿ. ಕೂತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ, ಎದ್ದರೆ ಕೂತ್ಕೊಳ್ಳೋಕ್ಕಾಗಲ್ಲ. ವರ್ಕೌಟ್ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಒಂದು ವೀಕ್ವರೆಗೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಾಡಿ ಪೇಯ್ನ್ ಇರುತ್ತೆ, ಹೇಳ್ಕೊಳ್ಳೋಕ್ಕೆ ಆಗಲ್ಲ, ವರ್ಣಿಸೋಕ್ಕೆ ಆಗಲ್ಲ, ಅದು ಹೇಗೆ ಹೇಳ್ಬೇಕು ಅಂತಲೂ ಗೊತ್ತಾಗಲ್ಲ, ಅಷ್ಟೊಂದು ಪೇಯ್ನ್ ಇರುತ್ತೆ. ನನಗಂತೂ ಕಾಲುಗಳು, ಥೈ ಪಾರ್ಟ್ಸ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪೇಯ್ನ್ ಇದೆ. ಸೊ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು. ನಾವು ಅಲ್ಲಿಗೆ ಬಿಟ್ಬಿಟ್ವಿ, ಪೇಯ್ನ್ ಜಾಸ್ತಿ ಇದೆ ಅಂತ ಬಿಟ್ಟರೆ ನಾವು ದಡ್ರೆ. ಮತ್ತು ನೀವು ಯಾವಾಗೆಲ್ಲ ಸ್ಟಾರ್ಟ್ ಮಾಡ್ತೀರೋ ಅವಾಗೆಲ್ಲ ಪೇಯ್ನ್ ಇರುತ್ತೆ. ಒನ್ಸ್ ಈ ಒಂದು 4-5 ಡೇಸ್ ನೀವು ತಡ್ಕೊಬಿಟ್ರೆ ಆಮೇಲೆ ಯಾವುದೇ ರೀತಿಯಾದಂಥ ಪೇಯ್ನ್ ಇರಲ್ಲ. ಇವನ್ ವಾಕಿಂಗ್ ಮಾಡಬೇಕಾದ್ರೂ ಕೂಡ ನಿಮಗೆ ಇದೇ ಸಿಚುವೇಶನ್ ಇರುತ್ತೆ, ಕಾಲೆಲ್ಲ ಸಿಕ್ಕಾಪಟ್ಟೆ ನೋವಾಗುತ್ತೆ. ಸ್ಟಾರ್ಟಿಂಗು ನೀವೊಂದು 1 ಅವರು 45 ಮಿನಿಟ್ಸ್ ವಾಕ್ ಮಾಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ಕಾಲು ನೋವಿರುತ್ತೆ. ಆಮೇಲೆ ಆಮೇಲೆ ಒಂದು 4-5 ಡೇಸ್ಗೆ ಆರಾಮಾಗಿ ನೀವು ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತೀರ, ಯಾವುದೇ ರೀತಿಯಾದಂಥ ಬಾಡಿ ಪೇಯ್ನ್ ಇರಲ್ಲ. ಸೊ ಇದನ್ನು ಮಾಡಿದ್ರೇನ ಅಂತಂದರೆ ಇದು ನಿಮಗೆ ಬಾಡಿ ಪರ್ಫೆಕ್ಟ್ ಶೇಪ್ಸ್ಗೆಲ್ಲನೂ ಅಂದರೆ ಫಿಟ್ ಆಗೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಬರೀ ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ತಾಯಿದ್ರೆ ಏನಾಗುತ್ತೆ, ನಾವು ವೆಯ್ಟ್ ಲಾಸ್ ಆಗ್ತೀವಿ, ಇಲ್ಲ ಅಂದಿಲ್ಲ. ಕೆಲವೊಂದು ಪಾರ್ಟ್ಸ್ ಈಗ ಇಲ್ಲಿ ಈ ಬೊಜ್ಜಿನ ಇದಿರುತ್ತಲ್ಲ, ಏನಪ್ಪ ಬೆಳ್ಳಿ ಫ್ಯಾಟ್ ಆಗಿರ್ಬೋದು, ಥೈ ಸ್ಪಾಟ್ ಆಗಿರ್ಬೋದು, ಸ್ವಲ್ಪ ಬ್ಯಾಕ್ ಪಾರ್ಟ್ಸ್ ಎಲ್ಲ ಏನಾಗಿರುತ್ತೆ, ಕೆಲವ್ರಿಗೆ ಪ್ರಾಪರಾಗಿ ಅವ್ರಿಗೆ ಹೆಂಗೆ ಹೆಂಗೆ ಇರುತ್ತೋ ಹಂಗಂಗೆ ಇದ್ಬಿಟ್ಟಿರುತ್ತೆ. ಒಬ್ಬೊಬ್ರ ಬಾಡಿ ಒಂದೊಂದು ಥರ ಇರುತ್ತೆ. ಕೆಲವ್ರಿಗೆ ಈ ಭಾಗದಲ್ಲಿ ಅಂದರೆ ಕೈಯಿನ ಭಾಗದಲ್ಲಿ ಜಾಸ್ತಿ ಫ್ಯಾಟ್ ಇದ್ದಂಗಿರುತ್ತೆ. ಆಮೇಲೆ ಮೇಲೆ ಎಲ್ಲ ಕರೆಕ್ಟಾಗಿರುತ್ತೆ, ಸೊಂಟದಿಂದ ಕೆಳಗಡೆ ಫುಲ್ಲು ದಪ್ಪ ಇರೋ ಥರ ಇರುತ್ತೆ. ಲಾಸ್ ಆಗಿರ್ತೀವಿ, ಬಟ್ ಕೆಲವೊಂದು ಪಾರ್ಟ್ಸಲ್ಲಿ ಅದು ಫ್ಯಾಟ್ ಅನ್ನೋದು ಹಾಗೆ ಇದ್ಬಿಟ್ಟಿರುತ್ತೆ. ಸೊ ಅದಕ್ಕೆ ನಾವು ಖಂಡಿತವಾಗ್ಲೂ ಎಕ್ಸಸೈಸ್ ಆರ್ ವಾಕಿಂಗ್ ಮಾಡೋದು ತುಂಬಾ ಮುಖ್ಯ. ಬಾಡಿ ಕದಲಿಸಲೇಬೇಕು, ಆವಾಗಲೇ ಒಳ್ಳೆ ರಿಸಲ್ಟು ಬರೋದು, ಓಕೆನಾ? ಸೊ ಇದಿಷ್ಟನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಏನೆಲ್ಲ ಹೇಳಿದ್ದೀನಿ, ಏನು ನಾನು ಕರೆಕ್ಟಾಗಿ ಎಲ್ಲ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ನಾಳೆಯಿಂದ ನಿಮಗೆ ಏನೆಲ್ಲ ಇದನ್ನು ಹೇಳಿದ್ದೀನೋ ಅದನ್ನೆಲ್ಲ ಕೂಡ ನಾನು ಕೂಡ ಚಾಚು ತಪ್ಪದಿರ ಪಾಲಿಸ್ಬೇಕು. ಪಾಲಿಸಿದ್ರೇ ಒಳ್ಳೆ ರಿಸಲ್ಟ್ ಬರೋದು. ಇಲ್ಲ ಅಂತಂದರೆ ಇದೇ ಥರ 72, 71ರಲ್ಲೇ ಬಿದ್ದಿರ್ತೀನಿ ಅಷ್ಟೇ. ಸೊ ಖಂಡಿತವಾಗ್ಲೂ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡ್ಕೊಳ್ಳೋಣ. ಸೊ ಸ್ವಲ್ಪ ಫುಡ್ಸ್ ಬಗ್ಗೆ, ಅದಾದಮೇಲೆ ನಮ್ಮ ಒಂದು ಲೈಫ್ ಸ್ಟೈಲ್ ಚೇಂಜಿಂಗ್ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ನೀವು ಏನೆಲ್ಲ ಚೇಂಜ್ ಮಾಡ್ಕೋಬೇಕು, ಏನೆಲ್ಲ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದು ನೀವು ಕೂಡ ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಯಥಾ ಪ್ರಕಾರ ಸೋಮವಾರದಿಂದ ಡಯಟ್ ವ್ಲಾಗ್ ಮಾಡ್ತಾ ಹೋಗೋಣ. ನಮ್ಮ ಜರ್ನಿಗೆ ಎಲ್ರಿಗೂ ಆಲ್ the best. ಎಲ್ಲರೂ ಚೆನ್ನಾಗಿ ವೆಯ್ಟ್ ಲಾಸ್ ಆಗೋಣ. ನನ್ನ ಕಡೆಯಿಂದ ಎಲ್ರಿಗೂ ವೆರಿ ಆಲ್ the best. ನೀವೇನೇನು ಟಾರ್ಗೆಟ್ ಅಂದ್ಕೊಂಡಿದ್ದೀರೋ ಆ ಟಾರ್ಗೆಟ್ಗಳೆಲ್ಲ ರೀಚ್ ಆಗಿ, ಎಲ್ರಿಗಿಂತ ಫಸ್ಟ್ ನಾನು ರೀಚ್ ಆಗಬೇಕು. ಆಗಿಲ್ಲ ಅಂದರೆ ನನಗೆ ಸೇಮ್ ಸೇಮ್ ಅಂತಲೇ ಏನು ಅರ್ಥ. ಸೊ ಅದಕ್ಕೆ ಈ ಸಲ ಸ್ಟ್ರಿಕ್ಟಾಗಿ ತೊಗೊಳ್ತಾ ಇದ್ದೀನಿ. ನೋಡೋಣ ಏನೆಲ್ಲ ಆಗುತ್ತೆ, ಎಷ್ಟೆಲ್ಲ ವೆಯ್ಟ್ ಲಾಸ್ ಆಗ್ತೀನಿ ಅಂತ. ಓಕೆ, ಸೊ ಮತ್ತೆ ಡೇ 1 ಸಕ್ಸಸ್ಫುಲ್ಲಿ ಕಂಪ್ಲೀಟ್ ಆಗೋ ಥರ 90 ಡೇಸ್ ಚಾಲೆಂಜಲ್ಲಿ ಡೇ 1 ಡಯಟ್ ಜೊತೆಗೆ ಮತ್ತೆ ಸಿಗ್ತೀನಿ. Thank you for watching. Have a nice day. Bye.